Welcome to Clear Kannada YouTube channel. ನಾನು ಫಸ್ಟ್ ಪಾರ್ಟಲ್ಲಿ ಹೇಳಿದ್ನಲ್ಲ, ಕನ್ನಡನ ಮಾರ್ಕೋತಾರೆ ಅಂತ. ಯಾವ ರೀತಿ ಗೊತ್ತಾ? ಇವತ್ತು ಯಾವುದೇ ಒಂದು ಅಂಗಡಿಗೆ ಹೋದ್ರೂ, ಇಲ್ಲಿರೋ ಅಂಗಡಿಗಳು ಹೇಳ್ತಾ ಇರೋದು, ಯಾವುದೇ ಒಂದು ಅಂಗಡಿಗೆ ಹೋದ್ರೂ ಫಸ್ಟು ನಾವು ಮಾತಾಡೋದು ಮಾತೃಭಾಷೆಯಲ್ಲಿ ಅಲ್ವಾ? ಹಂಗೆ ತಿಳ್ಕೊಂಡಿದ್ರೆ ಅಷ್ಟೇ. ಮಾತೃಭಾಷೆಯಲ್ಲಿ ಯಾರು ಯಾವ ಅಂಗಡಿಯವರು ಕೂಡ ಮಾತಾಡ್ತಾರಲ್ಲ. ಹಿಂದಿಯನ್ನು ಬರಲಿ ಹಿಂದಿಲಿ ಮಾತಾಡ್ತೀವಿ, ಬೇರೆ ಭಾಷೆಗೆ ಬರಲಿ ಬೇರೆ ಭಾಷೆಯಲ್ಲಿ ಮಾತಾಡ್ತೀವಿ. ನಮ್ಮ ಕನ್ನಡನ ಮಾರ್ಕೊತಾ ಇದ್ದೀವಿ. ಅವ್ರಿಗೇನೋ ಅಂಗಡಿಯವ್ರು ಕ್ವಶನ್ ಮಾಡಿ ಕೇಳಿದ್ರೆ, ಯಾಕಣ್ಣ ನೀವು ಹಿಂದಿಲೇ ಮಾತಾಡ್ತಾ ಇದ್ದೀರಾ, ಹಿಂದಿ ಅವನ ಹತ್ರ ಮರೆ ಅವ್ನಿಗೆ ಹಿಂದಿ ಬರುತ್ತೆ, ಅವ್ನು ಹಿಂದಿ, ಅವನು ನಮ್ಮ ಸ್ಟೇಟಿಗೆ ಬಂದಿದ್ದಾನೆ, ಅವನು ಕಲಿಸಿ ಕನ್ನಡನ. ಏ ಇಲ್ಲಪ್ಪ, ನನ್ನ ಬಿಸ್ನೆಸ್ ಹಾಳಾಗೋಗುತ್ತೆ, ನಾಳೆ ದಿವಸ ಅಂಗಡಿಗೆ ಬರಲ್ಲ ಅವನು. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದೇ ಎಕ್ಸಾಂಪಲ್ ತಗೊಳ್ಳಿ, ತಮಿಳ್ನಾಡಿಂದ ಬಂದಿಲ್ಲ ಸ್ಯಾರಿ, ಯಾವುದು ಸಿಲ್ಕ್ ಸ್ಯಾರಿ ಯಾವುದೋ ಬಂದಿದೆ, ಕಾಂಜೀವರಂ ಸ್ಯಾರಿ ಯಾವುದೋ ಬಂದಿದೆ. ಸೊ ಅಲ್ಲೋಗಿ ಅಲ್ಲಿ ತಮಿಳಲ್ಲೇ ಮಾತಾಡ್ತಾರೆ. ಅಲ್ಲಿ ಕೆಲಸಗಾರರು ಕೂಡ ತಮಿಳರು ಇದ್ದಾರೆ. ಎಲ್ಲಿಂದಲೋ ಬಂದಿರೋ ಯಾವ್ದು ಬೇರೆ ಸ್ಟೇಟಿಂದ ಬಂದಿರೋ ಕರ್ನಾಟಕದಲ್ಲಿ ಅವ್ರ ಲ್ಯಾಂಗ್ವೇಜ್ನ ಎತ್ತಿ ಹಿಡಿತಾ ಇದ್ದಾರೆ. ನಮ್ಮ ಸ್ಟೇಟಲ್ಲಿರೋ ನಾವುಗಳನ್ನೇ ಕನ್ನಡನ ದುಡ್ಡುಗೋಸ್ಕರ ಮಾರ್ಕೊತಾ ಇದ್ದೀವಿ. ನಮಗೆ ಇವತ್ತು ದುಡ್ಡು ಮುಖ್ಯ ಆಗಿರೋದು, ಭಾಷೆ ಅಲ್ಲ. ಆ ಪರಿಸ್ಥಿತಿ ಬಂದಿದೆ. ಹೇಳ್ಬಾರ್ದು ಮಾತಿಗೆ ಮಾತು ಬಂದ್ಬಿಡ್ತು. ಆ ಪರಿಸ್ಥಿತಿ ಇವತ್ತು ಬಂದಿದೆ. ಇವತ್ತು ಅದನ್ನು ಸರಿ ಮಾಡಬೇಕು ಅಂದರೆ ಏನು ಮಾಡ್ಬೇಕು ಹೇಳಿ? ನಮ್ಮ ಸರ್ಕಾರನ ಊಟಾಕೊಬೇಕು ಫಸ್ಟ್ ನಾವು. ಪಾರ್ಲಿಮೆಂಟಲ್ಲಿ ನಮ್ಮ ಸರ್ಕಾರ ಇರಬೇಕು. ಅದೊಂದಾದರೆ ಮಾತ್ರನೇ ನಾವು ಇಲ್ಲಿ ಉಳಿಯೋಕ್ಕಾಗೋದು. ಇಲ್ಲಾಂದರೆ ನಮ್ಮನ್ನು ಎತ್ತಂಗಡಿ ಮಾಡ್ತಾರೆ. ಅದು ಏನು ತುಂಬ ದಿವಸ ಏನು ಕಾಯೋದಕ್ಕಾಗಿಲ್ಲ, ಕೆಲವು ವರ್ಷಗಳ ನಂತರ ಇದೆ ಆಗೋದು ಅದನ್ನು. ಇವಾಗಲಾದ್ರು ಎಚ್ಚೆತ್ಕೊಳ್ಳಿ, ನಮ್ಮ ಭಾಷೆನ ಮಾರ್ಕೋಬಿಡಿ ದುಡ್ಡಿಗಾಗಿ. ಅವ್ನಿಗೆ ಇವತ್ತು ಬಂದಿಲ್ಲ, ಇವತ್ತು ಅಂಗಡಿಗೆ ಬಂದಿಲ್ಲ ಅಂತಂದರೆ ನಾಳೆ ಬಂದೇ ಬರ್ತಾನೆ ನಾನು. ಇವತ್ತು ಆಟೋ ಡ್ರೈವರ್ಸು ಅದನ್ನೇ ಮಾಡೋದು, ಕ್ಯಾಬ್ ಅವರು ಅದನ್ನೇ ಮಾಡೋದು, ಪ್ರತಿಯೊಂದು ಜಾಗದಲ್ಲೂ ಅದನ್ನೇ ಮಾಡೋದು. ಅವ್ರೇನು ಹಿಂದಿ ಮಾತಾಡೋದು, ನಾವು ಹಿಂದಿ ಮಾತಾಡ್ಬಿಡ್ತೀವಿ, ಕನ್ನಡ ಕಲಿಸಲ್ಲ. ಅದೇ ಬೇರೆ ಸ್ಟೇಟ್ಗೆ ಹೋಗಿ ಅಲ್ಲೋ ಕನ್ನಡ ಮಾತಾಡಿ, ಅವ್ನು ಮಾತಾಡಲ್ಲ. ಅವನು ಅವನ ಭಾಷೆಯಲ್ಲೇ ಮಾತಾಡ್ತಾನೆ. ಫಸ್ಟ್ ನಾವು ಭಾಷೆ ಕಲಿ ಅಂತ ಹೇಳ್ತಾನೆ, ನಮ್ಮ ಭಾಷೆ ಕಲಿ ಅಂತ ಹೇಳ್ತಾನೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಅವ್ರ ಭಾಷೆ ನಾವು ಕಲ್ತ್ಕೋತೀವಿ, ನಮ್ಗೆ ಬರಲ್ಲ ಅಂದ್ರೂ ಕಲ್ತ್ಕೋತೀವಿ, ಕಲ್ತ್ಕೊಂಡು ಆಮೇಲೆ ಮಾತಾಡ್ತೀವಿ. ಇದು ಬಂದಿರೋ ಪರಿಸ್ಥಿತಿ. ನೆಕ್ಸ್ಟು ಸೆಕ್ಯೂರಿಟಿ ಗಾರ್ಡ್ಸ್, ಅವ್ರ ಬಗ್ಗೆನೂ ಬಂದ್ಬಿಡ್ತೀನಿ. ಇವತ್ತು ಎಷ್ಟು ಸೆಕ್ಯೂರಿಟಿ ಗಾರ್ಡ್ಸ್ಗಳಿದ್ದಾರೆ, ಎಷ್ಟು ಏಜೆನ್ಸಿಗಳಿದೆ, ಸೆಕ್ಯೂರಿಟಿ ಏಜೆನ್ಸಿ. ಅಲ್ಲೆಲ್ಲ ಕನ್ನಡ ಇದೆಯಾ ಅವ್ರಿಗೆ? ಅವ್ರು ಕನ್ನಡ ಬರುತ್ತಾ? ಯಾವುದೇ ಕಾರಣಕ್ಕೂ ಕನ್ನಡ ಬರಲ್ಲ.
ಹಿಂದಿನೇ ಮಾತಾಡ್ತಾರೆ. ಬೋಲೋ ಭಯ್ಯ, ಹಿಂದಿ ಸೆ ಬೋಲೋ, ಕನ್ನಡ ನಹೀ ಆತಾ ಹಂಗಂದ್ಬಿಡ್ತಾರೆ. ಅವಾಗ ನಾವು ಕನ್ನಡಿಗರು ನಾವೇನು ಮಾಡ್ತೀವಿ? ಹಿಂದಿಲೇ ಮಾತಾಡ್ಬಿಡ್ತೀವಿ. ಯಾಕೆ ಹೇಳಿ? ಡೆಲಿವರಿ ಕೊಟ್ಬಿಟ್ಟು ಹೋಗ್ಬಿಡ್ಬೇಕು, ಡೆಲಿವರಿ ಕೊಟ್ಬಿಟ್ಟು ಹೋಗ್ಬಿಡ್ಬೇಕು. ಫಸ್ಟು ಆ ಸೆಕ್ಯೂರಿಟಿ ಏಜೆನ್ಸಿ ಸರಿ ಮಾಡಿ. ಆ ಸರಿ ಮಾಡೋಕೆ ಯಾರು ಬೇಕು? ನಮ್ಮ ಪಕ್ಷನೇ ಬೇಕು. ಯಾವ ಪಕ್ಷ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಕಮೆಂಟಲ್ಲಿ ಹಾಕಿ. ಸೊ ನೆಕ್ಸ್ಟು ಎಷ್ಟೋ ಇವತ್ತು ನಾರಾಯಣ್ ಗೌಡ್ರು ಸ್ಟೇಷನ್ಗೆ ಹೋಗಿದ್ದಾರಲ್ಲ, ಜೈಲಿಗೆ ಹೋಗಿದ್ದಾರಲ್ವ, ಅವ್ರನ್ನ ಬಿಡ್ಸ್ಕೊಂಬರ್ಬೇಕು ಅಂದರೆ ಬೇಲ್ ತೊಗೊಂಬರ್ಬೇಕಲ್ವಾ? ಹಾಗೆ ಆ ಪರಿಸ್ಥಿತಿಗೆ ಯಾಕೆ ಬಂದಿದ್ದೀವಿ ಗೊತ್ತಾ? ಕನ್ನಡ ಬೋರ್ಡ್ನ ಹಾಕಿ ಅಂತ. ಅದು ಮಾಡಿದವ್ರು ಯಾರ್ರೀ? ಕನ್ನಡ ಸಂಘಟನೆಗಳು ಮಾಡಿದ್ರ? ನಾವುಗಳು ಹೇಳಿದ್ವ, ಮಾಡಿದೀವ? ಸರ್ಕಾರದನ್ನೇ ಹೇಳಿರೋದು 60% ಕನ್ನಡ, ಇನ್ನು 40% ಇಂಗ್ಲೀಷ್ ಅಂತ. ಅದನ್ನು ಕೇಳಿದಕ್ಕೆ ಜೈಲು ಒಳಗಡೆ ಹಾಕಿದ್ರು. ಅದ್ಯಾರು ತಪ್ಪು? ನಮ್ದ ನಿಮ್ದ? ನಮ್ಗೆ ಯಾವ್ದು ಬೇಕಾಗಿತ್ತು ಪಕ್ಷ? ಕರೆಕ್ಟ್ ಅಲ್ವಾ? ಸೊ ನೆಕ್ಸ್ಟು, ಯಾರೇ ಒಬ್ಬರಾಗಲಿ ದುಡ್ಡುಗೋಸ್ಕರ ಕನ್ನಡನ ಮಾರ್ಕೊಂಬಿಡಿ, ಕನ್ನಡ ದುಡ್ಡುಗೋಸ್ಕರ ಮಾರ್ಕೊಂಬಿಡಿ. ಕನ್ನಡನ ದುಡ್ಡುಗೋಸ್ಕರ ಮಾರ್ಕೊಂಡ್ರೆ ನಮ್ಮ ತಾಯಿನ ಮಾರ್ಕೊಂಡಂಗೆ. ಎಲ್ಲ ಸ್ಟೇಟವ್ರೂ ಅಕ್ಕಪಕ್ಕ ಸ್ಟೇಟವ್ರನ್ನೇ ಎಕ್ಸಾಂಪಲ್ ತೊಗೊಳ್ಳಿ, ಅವ್ರ ಭಾಷೆನ ಯಾವುದೇ ಕಾರಣಕ್ಕೂ ದುಡ್ಡಿಗೆ ಮಾರ್ಕೊಳ್ಳಲ್ಲ. ನೀವು ಹೇಳ್ಬೋದು, ನೀನು ಬೇರೆ ಸ್ಟೇಟ್ಗೆ ಹೋದಾಗ, ನಾನು ಬೇರೆ ಸ್ಟೇಟ್ಗೆ ಹೋದಾಗ ಅಲ್ಲಿರೋ ಭಾಷೆನ ಕಲ್ತ್ಕೊಂಡು ಮಾತಾಡ್ತೀನಿ ಹೊರತು ನಮ್ಮ ಭಾಷೆಗೆ ಅಲ್ಲಿ ಅವಮಾನ ಮಾಡೋಕ್ಕೆ ಬಿಡಲ್ಲ. ನಮ್ಮ ಭಾಷೆಗೆ ಏನು ಹೇಳಿ, ಬೇರೆ ಸ್ಟೇಟಲ್ಲಿ ನಮ್ಮ ಭಾಷೆಗೆ ಅವಮಾನ ಮಾಡೋಕ್ಕೆ ಬಿಡಲ್ಲ. ಇನ್ನೊಂದು ವಿಷಯ, ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ತಾರಲ್ಲ, ನಮ್ಮ ಕನ್ನಡಿಗರೇ ಹೇಳಿದ್ದಾರೆ, ನಮ್ಮ ಕನ್ನಡ ಜನಗಳೇ ಹೇಳಿದ್ದಾರೆ ಹಿಂದಿ ರಾಷ್ಟ್ರ ಭಾಷೆ ಅಂತ. ಹಂಗೆ ತುಂಬ್ತಾ ಇದ್ದಾರೆ. ಹಂಗೆ ತುಂಬ್ತಾ ಇರೋದು ಯಾರು? ಸರ್ಕಾರ. ಅದನ್ನು ಸರಿ ಮಾಡ್ಬೇಕಾಗಿರೋದು ಯಾರು? ನಾವು ಕನ್ನಡಿಗರು. ಎಲ್ಲೇ ಜಗಳ ಮಾಡಿದ್ರು ಸರಿ ಹೋಗಲ್ಲ. ಸರ್ಕಾರನ ಉಳಿಸಿ ಬೆಳೆಸಿ. ಯಾವುದು ಅದನ್ನು ಕಮೆಂಟಲ್ಲಿ ಹಾಕಿ. ನಮ್ಮ ಸರ್ಕಾರನ ಯಾವತ್ತು ಹುಟ್ಟಾಕಿ ಪಾರ್ಲಿಮೆಂಟಲ್ಲಿ ಕನ್ನಡ ಬಾವುಟನ ಒಳಗೆ ಕಳಿಸ್ತೀವೋ ಅವತ್ತು ನಾವು ಗೆದ್ವಿ. ಇಲ್ಲ ಅಂದರೆ ಇವತ್ತು ಆಟೋದವ್ರು ಬರ್ತಾರಲ್ಲ ಹೊರಗಡೆಗೆ, ಹೊಟ್ಟೆ ಮೇಲೆ ನೋಡಿದ್ರು ಅಂತ, ನೆಕ್ಸ್ಟ್ ಪರಿಸ್ಥಿತಿ ಮನೇಲಿ ವಾಸ ಮಾಡ್ತಾ ಇರೋದು, ಹೊರಗೆ ಬರ್ತೀವಿ. ಯಾಕೆ ಹೇಳಿ? ಮನೇಲಿ ಹೊರಗಡೆ ಹಾಕಿದ್ರು ಅಂತ. ಆಗ ನಾವೆಲ್ಲಿ ಹೋಗ್ತೀವಿ? ಇವತ್ತು ಕನ್ನಡನ ಉಳಿಬೇಕು ಬೆಳಿಬೇಕು ಅಂತಂದರೆ ಏನು ಮಾಡಬೇಕು? ನೀವೆಲ್ಲರೂ ಎಚ್ಚೆತ್ಕೊಳ್ಳಿ. ಇಷ್ಟು ಹೇಳಕ್ಕೆ ಬಯಸ್ತೀನಿ. Thank you friend. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you.